ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವೆಲ್ಲ ನಾನಾ ವಿದ್ಯೆಗಳನ್ನು ಕಲಿಯುವುದೇನರಿದಲ್ಲ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಒಂದು ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ನಾನಾ ವಿದ್ಯೆಗಳನ್ನು ಕಲಿಯುವುದೇನರಿದಲ್ಲ, ನಾ ಸತ್ತು ನೀನಾಗುವುದಿನ್ನೆಂದಿಗೆ, ನಾ ಬಂದು ನಾನೆಂದು ನಾನೇನು ಮಾಡಿದೆನು, ನಾ ಹೋಗಿ ನೀನಾಗುವುದಿನ್ನೆಂದಿಗೆ ಅಂತೇಳಿ ಶರೀಫ್ ಸಾಹೇಬರು ಕೇಳ್ತಾರೆ. ಅಂದ್ರೆ ಈ ಒಂದು ಜಗತ್ತಿನೊಳಗೆ ಯಾವ ವಿದ್ಯೆಯನ್ನಾದರೂ ಕಲಿಬಹುದು, ಎಂಥ ಸಾಧನೆಯನ್ನಾದರೂ ಕೂಡ ಮಾಡ್ಬೋದು. ಆದ್ರೆ ಈ ನಾನು ಅಂತಕ್ಕಂಥ ಅಹಂಕಾರವನ್ನು ಕಳೆದುಕೊಂಡ ಪರಮಾತ್ಮ ಭಾವವನ್ನು ಹೊಂದುವಂಥದ್ದು ಅತ್ಯಂತ ಕಠಿಣವಾದಂಥ ಒಂದು ಸಂಗತಿ. ನಾವು ಈ ಜಗತ್ತಿಗೆ ಬರ್ತೇವೆ, ಇಲ್ಲಿ ಆ ಪರಮಾತ್ಮ ನಮಗೆ ಆಯುಸ್ಸು ಕೊಟ್ಟಷ್ಟು ದಿವಸ ಬದುಕ್ತೇವೆ. ಆದ್ರೆ ಈ ಒಂದು ಜೀವಿತಾವಧಿಯೊಳಗೆ ಬದುಕಿನೊಳಗೆ ನಾವು ಏನು ಸಾಧಿಸಿದೀವಿ ಅಂತಕ್ಕಂಥದ್ದನ್ನು ನಾವು ನಮ್ಮೊಳಗನ ವಿಚಾರ ಮಾಡುವಂಥ ಒಂದು ಸಂಗತಿ ಐತಿ. ಏನಪ್ಪ ಅಂತಂದ್ರೆ, ನಾನು ಅಂತಕ್ಕಂಥ ಅಹಂಭಾವ ನಮ್ಮಲ್ಲಿ ಅಳಿಲಿಲ್ಲ. ಪರಮಾತ್ಮ ಭಾವ ಅಂದ್ರೆ ಸರ್ವ ಜೀವರಾಶಿಗಳಲ್ಲಿಯೂ ಈ ಸರ್ವ ಸೃಷ್ಟಿಯಲ್ಲಿಯೂ ಆ ಪರಮಾತ್ಮನ ಅದಾನೋ ಅಂತಕ್ಕಂಥ ಒಂದು ಭಾವ ನಮಗೆ ತಿಳಿದು ಬರಲಿಲ್ಲ. ಅಹಂಭಾವ ಅಂತಕ್ಕಂಥದ್ದು, ಅಹಂಕಾರ ಅಂತಕ್ಕಂಥದ್ದು ಅಳಿಲಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಪುನರಪಿ ಜನನಂ ಪುನರಪಿ ಮರಣಂ ಅಂಥೇಳಿ ಬರೇ ಈ ಬಹುದಾವದೊಳಗೆ ಹುಟ್ಟೋದು ಸಾವುದು ನಮ್ಗೆ ತಪ್ಪಲಿಲ್ಲ. ಅಂದಮೇಲೆ ಈ ಮಾನವ ಜನ್ಮದೊಳಗೆ ಬಂದ ಎಷ್ಟು ದಿವಸ ಬದುಕಿ ನಾವು ಏನು ಮಾಡಿದ್ದೀವಿ, ನಾವು ಏನು ಪ್ರಯೋಜನವನ್ನು ಪಡ್ಕೊಂಡಿವಿ ಅಂತೇಳಿ ತಿಳ್ಕೊಂಡ ಯಾವ ಸಂತ ಶಿಶುನಾಳ ಶರೀಫ್ ಸಾಹೇಬರು ತಮ್ಮನ್ನು ತಾವು ಇಲ್ಲೇ ಪ್ರಶ್ನೆಯನ್ನು ಮಾಡ್ಕೋತಾರೆ. ಮುಂದಿನ ನುಡಿಯೊಳಗೆ ನಾ ಬ್ರಹ್ಮ ನಾ ವಿಷ್ಣು ನಾ ರುದ್ರನೆಂಬಂತೆ ನಾನಾದ ಭಾವ ಅಳಿಸುವುದಿನ್ನೆಂದಿಗೆ, ನಾ ಧರ್ಮ ನಾ ಕರ್ಮ ನಾ ಪಾಪ ನಾ ರೂಪ ಅಳಿಸುವುದಿನ್ನೆಂದಿಗೆ ಅಂತೇಳಿ ಹೇಳ್ತಾರೆ. ನಾನು ಎಲ್ಲರಿಗಿಂತ ದೊಡ್ಡವ, ನಾನು ಎಲ್ಲರಿಗೂ ಗೊತ್ತಿರುವಂಥವ, ನಾನು ಎಲ್ಲರಿಗಿಂತ ಪರಾಕ್ರಮಿ ಅಂತಕ್ಕಂಥ ಈ ಬ್ರಹ್ಮ ವಿಷ್ಣು ರುದ್ರ ಭಾವಗಳು ಅಳಿಯೋದು ಯಾವಾಗ ಅಂದ್ರೆ, ನಾನ ಮಾಡೇನಿ, ನನ್ನಿಂದ ಆಗೈತಿ, ನನ್ನ ಬಿಟ್ಟ ಮತ್ತು ಬೇರೆ ಮತ್ತೊಂದು ಏನು ಇಲ್ಲ ಅಂತಕ್ಕಂಥ ಭಾವ ಅದೇ ಬ್ರಹ್ಮ ವಿಷ್ಣು ರುದ್ರ ಅಂತೇಳಿ ಹೇಳ್ತಾರೆ. ಈ ಒಂದು ಭಾವ ಅಳಿಯೋದು ಯಾವಾಗ? ಧರ್ಮ, ಕರ್ಮ, ಪಾಪ ಪುಣ್ಯ, ರೂಪ ಕುರೂಪ ಈ ಎಲ್ಲ ದ್ವಂದ್ವದ ಭಾವ ಅಳಿದ ನಾನು ಆತ್ಮಸ್ವರೂಪವಾಗೋದು ಯಾವಾಗ ಅಂದ್ರೆ, ಇದರ ಅರ್ಥ ದ್ವಂದ್ವವನ್ನು ಮೀರಿ ಪರಮಾತ್ಮ ಭಾವವನ್ನು ಅಳವಡಿಸಿಕೊಳ್ಳೋದು ಅತ್ಯಂತ ಕಠಿಣವಾದಂಥ ಸಂಗತಿ ಅನ್ನೋದನ್ನು ಈ ಒಂದು ನುಡಿಯ ಅರ್ಥವಾಗೈತಿ. ಇಲ್ಲೇ ನಮಗೆ ಅಕ್ಕ ಮಹಾದೇವಿ ಒಂದು ಒಂದು ವಚನ ನೆನಪಾಕತಿ. ಅದು ಯಾವುದಪ್ಪ ಅಂತಂದ್ರೆ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿನಲ್ಲಿ ನಾ ನಿಮ್ಮ ಮರೆದು ಭವ ದುಃಖಕ್ಕೀಡಾದೆ, ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದದೊಳಿರಸಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದ್ರೆ ಈ ನಾ ಅಂತಕ್ಕಂಥದ್ದು ಈ ಒಂದು ಸಂಸಾರ ಒಂದು ವ್ಯಾಮೋಹಕ್ಕೆ ಈಡಾದ್ಮ್ಯಾಗ ಹುಟ್ಟತೈತಿ. ಸಂಸಾರ ಮೋಹ ಹುಟ್ಟಿತಿ ಅಂತಂದ್ರೆ ಅಲ್ಲಿ ಅಜ್ಞಾನ ಹುಟ್ಟತೈತಿ. ಅಜ್ಞಾನ ಯಾವಾಗ ಹುಟ್ಟುತ್ತೋ ಆವಾಗ ಆಸೆ ಅನ್ನುವಂಥದ್ದು ಹುಟ್ಟತೈತಿ. ಆಸೆ ಹುಟ್ತೀವಿ ಅಂತಂದ್ರೆ ಅಲ್ಲಿ ಕೋಪ ಅನ್ನುವಂಥದ್ದು ಹುಟ್ಟತೈತಿ. ಆ ಕೋಪ ಅಂತಕ್ಕಂಥ ಅಗ್ನಿ ಕಪ್ಪು ಧೂಮ್ರ ಅಂದ್ರೆ ಹೊಗೆ ಮುಸುಕಿದ್ರೆ ನಿಮ್ಮ ಮರೆತ ಅಂದ್ರೆ ಪರಮಾತ್ಮನನ್ನು ಮರೆತ ಈ ಭವಬಂಧನದ ದುಃಖಗಳಿಗೆ ಒಳಗಾಕತ್ತತಿ. ಆದ್ರೆ ಆ ಚನ್ನಮಲ್ಲಿಕಾರ್ಜುನನ ಕರುಣೆಯಿಂದ ಎತ್ತಿ ನನ್ನ ಮರಹನ್ನು ದೂರ ಮಾಡಿ ನಿಮ್ಮ ಪಾದವನ್ನು ತಿಳಿಯುವಂತೆ ಮಾಡಯ್ಯ ಅಂತೇಳಿ ಹೇಳ್ತಾರೆ. ಆಗ ನಾನು ಹುಟ್ಟಿ ಬಂದದ್ದಕ್ಕೂ ಸಾರ್ಥಕ ಆಕತಿ ಅಂತೇಳಿ ಅಕ್ಕ ಮಹಾದೇವಿಯವರು ಕೂಡ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ನಾ ಹುಟ್ಟಿ ನಾ ಕೊಟ್ಟಿ ನಾ ಗಟ್ಟಿ ನಾ ಎಟ್ಟಿ ನಾ ಮುಟ್ಟಿ ನಾ ಮುಟ್ಟು ಮುರಿಸುವುದಿನ್ನೆಂದಿಗೆ, ನಾ ಬಿಟ್ಟು ನಾ ಸುಟ್ಟು ನಾ ಶಿಶುನಾಳ ದೇಶನ ಕೊಡುವುದಿನ್ನೆಂದಿಗೆ ಅಂತೇಳಿ ಹೇಳ್ತಾರೆ. ಈ ಒಂದು ಕೊನೆ ನುಡಿಯ ನುಡಿಯೊಳಗೆ ಸಾಮಾನ್ಯವಾಗಿ ಮನುಷ್ಯರು ಸಿಟ್ಟು ಬಂದಾಗ ಜಗಳ ಮಾಡಿದಂಥ ಟೈಮ್ದೊಳಗೆ ತಮ್ಮನ್ನು ತಾವು ಬೈಕೋತಾರೆ. ಹೆಂಗೆ ಬೈಕೋತಾರು ಅಂತಂದ್ರೆ, ನಾನು ಇಷ್ಟರು ಭಾಳದೇನಿ, ನಾ ಒರಟದೇನಿ, ನಾ ಸಿಟ್ಟು ಬಂದ್ರೆ ಮನುಷ್ಯನ ಅಲ್ಲ, ನಾನು ಬಹಳ ಬಲಶಾಲಿ ಅದೇನಿ, ನನ್ನೊಂದಿಗೆ ನೀ ಕಾದಾಡಕ್ಕೆ ನಿತ್ರ, ಜಗಳ ಮಾಡಕ್ಕೆ ನಿತ್ರ ನಿನಗೆ ಉಳಿಗಾಲಿಲ್ಲ, ಹಿಂಗಂತೇಳಿ ತಮ್ಮ ಒಂದು ಪರಾಕ್ರಮವನ್ನು ಕೊಚ್ಕೊಳ್ತಿರ್ತಾರೆ. ಇಂಥ ಒಂದು ಅಹಂಭಾವವನ್ನು ಬಿಟ್ಟ ಮೂಲಾಂಕಾರ ಸುಟ್ಟ ನಾನು ಪರಮಾತ್ಮನೊಂದಿಗೆ ಬೆರೆದು ಏಕ ಆಗೋದು ಯಾವಾಗ? ಇದನ್ನು ಸಾಧಿಸಿದ ಇದ್ರೆ ಮನುಷ್ಯ ಜನ್ಮದ ಸಾರ್ಥಕತೆ ಅನ್ನುವಂಥದ್ದು ಇಲ್ಲ. ಈ ಒಂದು ಸಂದರ್ಭದೊಳಗೆ ಇನ್ನೂ ಆ ಬಸವಣ್ಣನವರ ಒಂದು ವಚನವನ್ನು ನಾವು ನೆನಪು ಮಾಡ್ಕೋಬೋದು. ಯಾವುದಪ್ಪ ಅಂತಂದ್ರೆ, ಏನಾದಡೆಯೋ ಸಾಧಿಸಬಹುದು, ಮತ್ತೇನಾದಡೆಯೋ ಸಾಧಿಸಬಹುದು, ತಾನಾರೆಂಬುದ ಸಾಧಿಸಲಾಗದು, ಕೂಡಲ ಸಂಗಮ ದೇವ ನಿಮ್ಮ ಕಾರುಣ್ಯ ಉಳ್ಳವಂಗಲ್ಲದೆ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ಈ ಒಂದು ಮನುಷ್ಯ ಜೀವನದೊಳಗೆ ಏನನ್ನಾದರೂ ಸಾಧಿಸ್ಬೋದು ಅಥವಾ ಮತ್ತೇನನ್ನಾದರೂ ಸಾಧಿಸ್ಬೋದು, ಒಟ್ಟಿನೊಳಗೆ ಏನನ್ನಾದರೂ ಸಾಧಿಸ್ಬೋದು. ಆದ್ರೆ ತಾನ್ಯಾರು ಅಂತಕ್ಕಂಥ ಒಂದು ಜ್ಞಾನವನ್ನು ಸಾಧಿಸುವಂಥದ್ದು ಅದು ಯಾರಿಗೆ ಸಾಧ್ಯ ಐತಪ್ಪ ಅಂತಂದ್ರೆ ಆ ಪರಮಾತ್ಮನ ಕಾರುಣ್ಯ, ಅಂದ್ರೆ ಆ ಪರಮಾತ್ಮನ ಒಂದು ಅಂತಃಕರಣ ಯಾರಿಗೆ ಇರ್ತೈತೋ ಅಂಥವ್ರು ಮಾತ್ರ ತಾನಾರು ನಾನಿಲ್ಲಿ ಹುಟ್ಟಿ ಬಂದದ್ದು ಏನು ಕಾರಣ, ಮೂಲ ಉದ್ದೇಶಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ನಾ ಇಲ್ಲಿ ಈ ಭೂಮಿ ಮ್ಯಾಗ ಜನ್ಮ ತಾಳೇನಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾದ್ರೆ ಆ ಪರಮಾತ್ಮನ ಒಂದು ಕರುಣೆ ಕಾರುಣ್ಯ ಇದ್ರೆ ಮಾತ್ರ ಅದು ಸಾಧ್ಯ ಐತಿ ಅಂತೇಳಿ ವಿಶ್ವಗುರು ಬಸವಣ್ಣನವರು ಕೂಡ ಹೇಳ್ತಾರಂತ ಹೇಳುವಲ್ಲಿಗೆ, ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.